ಡಾಕ್ಟರ್ ತಿಮ್ಮೇಗೌಡರು, ತಿಮ್ಮಯ್ಯವರು, ಪ್ರದೀಪ್ ಶೆಟ್ಟರ್ ಶಾರ್ಟ್ ಬೇಗ.
ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕೆ ವಂದನೆಗಳು. ತಮಗೇನು ಲಿಮ್ಕಾ ವರ್ಲ್ಡ್ ಆಫ್ ರೆಕಾರ್ಡ್ ಒಂದು ಏನು ಪ್ರಶಸ್ತಿ ಇವತ್ತು ಕೊಟ್ಟಿದ್ದಾರೆ, ಅದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಭಾಳ ಸದಸ್ಯರಿಗೆ ಗೊತ್ತಿರಕ್ಕಿಲ್ಲ, ನಾನು 1980ರಲ್ಲಿ ಅವರು ಪ್ರಥಮ ಬಾರಿ ವಿಧಾನ ಪರಿಷತ್ ಸದಸ್ಯರಾದಾಗ ಲೆಮೆಂಟನ್ ಹೈಸ್ಕೂಲ್, ಅದೇನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಸೇರಿದಂಥ ಒಂದು ಹೈಸ್ಕೂಲ್ಗೆ ನಾನು 6 ತಿಂಗಳಾಗಿತ್ತು 8th ಸ್ಟ್ಯಾಂಡರ್ಡ್ಗೆ ನಾನು ಜಾಯ್ನ್ ಆದಾಗ. ಅವಾಗ ಅವರು ಚುನಾವಣೆ ನಿಂತಿದ್ದರು. ಅವಾಗ ಅವ್ರು ಆಯ್ಕೆ ಆಗಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಭಾಳಷ್ಟು ಸದಸ್ಯರಿಗೆ ಗೊತ್ತಿಲ್ಲ, ಇದು ಯಾರು ನೋಡಿರ್ಕಿಲ್ಲ. ಅವಾಗ 1980ರಲ್ಲಿ ಅವರು ಧಾರವಾಡದಲ್ಲಿತ್ತು, ನಂಗೆ ಲಕ್ಷ್ಯ ಇಲ್ಲ. ಅವ್ರು ಕೌಂಟಿಂಗ್ ಇದ್ದಾಗ ಅವ್ರು ಆರ್ಸ್ ಬಂದಾಗ ಬಣ್ಣ ಗಿಣ್ಣ ಹಾಕಿ ಕಾರ್ಯಕರ್ತರು ಅದನ್ನು ಜಯಶಾಲಿ ಆದಾಗ ನಾನು ಕಣ್ಣಾರೆ ನೋಡಿದ್ದೀನಿ. ಅವತ್ತಿಂದ ಇವತ್ತಿನ ತನಕನೂ ಅವ್ರು ನೋಡ್ತಾನೆ ಇದ್ದೀನಿ. ಯಾವತ್ತಿದ್ರೂ ಜಯಶಾಲಿನೇ ಆಗಿದ್ದಾರೆ. ಯಾಕಂದರೆ ನಮ್ಮ ತಂದೆಯವರು ಮಹಾನಗರ ಪಾಲಿಕೆ, ಅದೇ ಲೆಮಿಂಗ್ಟನ್ ಹೈಸ್ಕೂಲ್ ಮಹಾನಗರ ಪಾಲಿಕೆ ಆ ಸ್ಕೂಲಿನ ಸದಸ್ಯರು, ಅಂದರೆ ಆಡಳಿತ ಮಂಡಳಿ ಸದಸ್ಯರಿದ್ದರು. ಅದೇ ಸ್ಕೂಲಿಂದ ದೈಹಿಕ ಶಿಕ್ಷಕರಾಗಿ ಹೊರಟಿ ಸರ್ ಅವರು ಅಲ್ಲಿಂದ MLC ಆಗಿ ಹೋದರು. ನಮ್ಮ ತಂದೆಯವರು ಮಹಾನಗರ ಪಾಲಿಕೆ ಸದಸ್ಯರಾದಾಗ ಅವಾಗ ಜನಸಂಘದಿಂದ 2ನೇ ಬಾರಿ ಅಥವಾ 3ನೇ ಬಾರಿ ಇದ್ದರು ಅವರು ಕಾರ್ಪೊರೇಟರ್ ಅಂತ ಜನಸಂಘದಿಂದ. ಅವಾಗ 86, 92ಕ್ಕೆ ನಾವು ಮುಂದೆ ಇವ್ರು ಕ್ಯಾಂಡಿಡೇಟ್ ಹಾಕಕ್ಕೆ ನಮ್ಮ ಕಡೆ ಕ್ಯಾಂಡಿಡೇಟ್ ಇರ್ತಿದ್ದಿಲ್ಲ ನಮ್ಮ ಪಕ್ಷದಿಂದ. ಯಾಕಂದ್ರೆ ಯಾರು ನಿಲ್ತಿದ್ದಿಲ್ಲ, ಏನು ಬಿಡೋ ಹೊರಟಿ ಸರ್ ಗೆದ್ದ ಗೆಲ್ತಾರ, ಅವ್ರು ಸೋಸೋದು ಅಷ್ಟು ಈಸಿ ಇಲ್ಲ ಅಂಥೇಳಿ ನಿಲ್ತಿದ್ದಿಲ್ಲ. ಮಾನ್ಯ ಸಂಕನೂರವರು 2-3 ಬಾರಿ 2 ಸರಿ ನಿಂತು ತಾವು ಸೋತಿದ್ದೀರಿ. ನಮ್ಮ ಪಕ್ಷದಿಂದ ನಿಮಗೆ ಅವಾಗ ಟಿಕೆಟ್ ಸಿಗಲಿಲ್ಲ, ಅದು ಒಂದು ಆಯಿತು. ಆದರೆ ಹೊರಟಿ ಸರ್ನ ನಮ್ಮ ಪಕ್ಷದಿಂದ ಸೋಸಕ್ಕೆ ಆಗ್ತಿದ್ದಿಲ್ಲ ಅಂತ ಕಡೆಗೆ ಅವ್ರನ್ನ ನಾವೇ ಕರ್ಕೊಂಬಂದ್ಬಿಟ್ಟಿವಿ ನಮ್ಮ ಪಕ್ಷಕ್ಕೆ, ಬೇಡ ಬೇಡ ಅಂಥೇಳಿ. ಹೀಗಾಗಿ ನಾನು ಹೊರಟಿ ಸರ್ ಇವತ್ತು ಅವರಿಂದ ನಾವು ಸಾಕಷ್ಟು ಶಿಸ್ತನ್ನು ಕಲ್ತಿದ್ದೇವೆ. ಈಗ 8 ವರ್ಷ ಆಯ್ತು ನಾವು ವಿಧಾನ ಪರಿಷತ್ತಿಗೆ ಬಂದು. ಅವರು ನನಗೆ ವೈಯಕ್ತಿಕವಾಗಿ ಯಾವ ಥರ ನಾವು ಇರಬೇಕು, ಯಾವ ಥರ ಇರ್ಬೇಕಂತ ನಂಗೆ ಸಾಕಷ್ಟು ಬಾರಿ ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಸಿಕ್ಕಿರ್ತಾರ, ಹೇಳ್ತಾ ಇರ್ತಾರೆ ಮೇಲಿಂದ ಮೇಲೆ ಹೆಂಗಿರ್ಬೇಕು, ಒಬ್ಬ ಶಾಸಕನಾಗಿ ಏನು ಕೆಲಸ ಮಾಡಬೇಕು ಅಂತ ಪ್ರತಿಯೊಂದನ್ನು ಅವರು ನನಗೆ ಗುರುಗಳಾಗಿ ಸ್ಕೂಲಿಂದ ಹಿಡಿದು ಇಲ್ಲಿ ತನಕನೂ ನಾನು ನೋಡಿದ್ದೀನಿ. ನನ್ನ ಪುಣ್ಯ, ಇಂಥ ಒಬ್ಬ ದೊಡ್ಡ ವ್ಯಕ್ತಿತ್ವದ ಒಬ್ಬನ್ನ ನಾವು ಈ ಪೀಠದ ಅಧ್ಯಕ್ಷರಾಗಿ ನಾವು ನೋಡ್ತಾ ಇರೋದು ನಮ್ಮ ಒಂದು ಪುಣ್ಯ. ಇವರಿಂದ ನಾವು ಸಾಕಷ್ಟು ಕಲಿಬೇಕು. ಮುಂದೆ ಬರುವಂಥ ವಿಧಾನ ಪರಿಷತ್ ಎಲ್ಲ ನಾನು ಸದಸ್ಯರಿಗೆ ನಾನು ಎಲ್ರಿಗೂ ನಾನು ಹೇಳ್ತೇನೆ, ಒಳ್ಳೆಯ ಒಂದು ನಾನು ಕಲ್ತಿದ್ದೀನಿ ಇವ್ರ ಬಗ್ಗೆ, ಇವ್ರ ಗುಣವನ್ನು ನಾನು ಭಾಳ ಚೆನ್ನಾಗಿ ಕಲ್ತಿದ್ದೀನಿ ಅಂತ ಹೇಳಿ ಅವ್ರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಮರ್ತಿದ್ದೆ, ನಾಯಕ್ ಅವ್ರು ಹೇಳಿದರು, ಬಾಗಲಕೋಟೆ ಅವ್ರದ್ದು ಅಳಗುಂಡಿ ಅಲ್ರ ಸರ್, ಅಳಗುಂಡಿ ತಮ್ಮ ಹುಟ್ಟೂರು ಕಾಣ್ತೈತಿ.
ಯಡಹಳ್ಳಿ ಸ್ಕೂಲು ನೀವು ನೋಡಿದ್ದೀರಾ. ಹುಬ್ಬಳ್ಳಿ ಲೆಮೆಂಟನ್ ಹೈಸ್ಕೂಲ್ ನಾನೇನು ಕಲ್ತಿದ್ದೆ ಸರ್, ಏನೋ ದೈಹಿಕ ಶಿಕ್ಷಕರಿದ್ರಲ್ಲ, ಅದನ್ನು ನೋಡಕ್ಕೆ ಬನ್ನಿ, ಹಾಳಾಗಿ ಹೋಗಿತ್ತದು. ಮಹಾನಗರ ಪಾಲಿಕೆಯಲ್ಲಿ ದುಡ್ಡು ಇರ್ತಿದ್ದಿಲ್ಲ. ಸರ್ ವೈಯಕ್ತಿಕವಾಗಿ ಹಳೆ ಏನು ವಿದ್ಯಾರ್ಥಿಗಳಿಂದ ಕೋಟಿಗಟ್ಟಲೆ ದುಡ್ಡನ್ನು ಕಲೆಕ್ಟ್ ಮಾಡಿದರು. ಆಮೇಲೆ ರಾಜ್ಯಸಭಾ ಮೆಂಬರ್ ಇರ್ಬೋದು, MPಗಳು ಇರ್ಬೋದು, MLCಗಳು ಇರ್ಬೋದು, <clears throat> ನಾನು ಕೊಟ್ಟಿದ್ದೀನಿ ಅನುದಾನ. ಅದೊಂದು 5-6 ಕೋಟಿ ಕಲೆಕ್ಷನ್ ಮಾಡಿದರು. ಇಂಥದ್ದು ಒಂದು ಒಳ್ಳೆ ಗುಣ ನಾವು ಅದನ್ನು ನಾವು ಹೇಳಬೇಕಾಗುತ್ತೆ. ಭಾಳ ಜನರಿಗೆ, ಸದಸ್ಯರಿಗಾತು, ನಮ್ಮ ಕರ್ನಾಟಕ ಜನತೆಗೆ ಗೊತ್ತಿಲ್ಲ. ಅದು ಒಂದು ಸ್ಕೂಲ್ ನೋಡ್ರಿ ನೀವು, ಅದು ಎಕ್ದಮ್ ಹೈಟೆಕ್ ಇದೆ ಸರ್ಕಾರ. ನಮ್ಮ ಲೆಮೆಂಟನ್ ಹೈಸ್ಕೂಲ್ ಏನಿದೆಲ್ಲ ಬ್ರಿಟಿಷ್ ಕಾಲ ಸ್ಕೂಲ್ ಅದು. ಅದನ್ನು ಬಂದು ನೋಡಿ ಸರ್ ಬಂದಿಂದ ಎಷ್ಟು ಚೆನ್ನಾಗಾಗಿದೆ ಅಂತಂದ್ರೆ ಈಗ ಅಡ್ಮಿಷನ್ಸು ಜಾಸ್ತಿ ಆಗ್ತಾ ಇದೆ, ಡಿಮಾಂಡ್ ಜಾಸ್ತಿ ಆಗಿದೆ. ಅದು ನಮ್ಮ ಸರ್ಕಾರಿ ಸ್ಕೂಲ್ ಇದ್ದಂಗೆ ಅದು ಮಹಾನಗರ ಪಾಲಿಕೆ ಸೇರಿದ್ದು. ಅದನ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಅದೇ ಥರ ಗೋ ರಕ್ಷಣೆ ಇರ್ಬೋದು, ಗೋ ಇದನ್ನು ಮಾಡಿದ್ದಾರೆ, ಫಾರ್ಮ್ ಹೌಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಅದು ಭಾಳ ಜನ ನೋಡಿದ್ದಾರೆ. ಬೆಳಗಾವಿ ಸೆಷನ್ ಇದ್ದಾಗ ತಾವು ಉಮಾಶ್ರೀ ತಾವು ನೋಡಿದ್ರಿ ಕಾಣ್ತೈತಿ, ನೀವು ನೋಡಿದ್ರಿ, ಭಾಳ ಜನ ನೋಡ್ಯಾರ. ಅದನ್ನು ನೋಡ್ಬೇಕದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೌದು, ಅದೇನು ಕಮರ್ಷಿಯಲ್ ಎಲ್ಲ ಅದರಿಂದ ಅವ್ರಿಗೆ ಸರ್ಗೇನು ಅದರಿಂದ ಏನೋ ಇನ್ಕಮ್ ಇಲ್ಲ ಅವ್ರಿಗೆ, ಒಂದು ಏನೋ ಸೇವೆ ಅವ್ರಿಗೊಂದು ಇದಿದೆ, ಹವ್ಯಾಸ ಇದೆ, ಅದನ್ನು ಮಾಡ್ಬೇಕಂತ ಭಾಳ ಜನ ನೋಡಿದ್ದಾರೆ. ಹೀಗಾಗಿ ನಾನು ಹೆಚ್ಚಿಗೆ ಮಾತಾಡದೆ ಹೊರಟ್ಟಿ ಸರ್ ಅವ್ರಿಗೆ ಒಳ್ಳೆಯ ಆರೋಗ್ಯನ ಕೊಡಲಿ. ಇನ್ನೂ ಅವರು ರೆಕಾರ್ಡ್ ಇದನ್ನು ರೆಕಾರ್ಡ್ ಅಂಕರ್ ಯಾರೂ ಮುರಕ್ಕೆ ಸಾಧ್ಯ ಇಲ್ಲ. 43 ವರ್ಷ ಆ ಥರ ರೆಕಾರ್ಡ್ ಆಗಿದೆ ಇದು. ನಾವು ಕನಸಲ್ಲಿ ನಿಲ್ಸೋಕೆ ಸಾಧ್ಯ ಇಲ್ಲ 43 ವರ್ಷ ನಾವು ಇಲ್ಲಿ ಇರ್ತೀವಂತ ವಿಧಾನ ಪರಿಷತ್ನಲ್ಲಿ. ಹೀಗಾಗಿ ಇನ್ನೂ ಅವರು ಹೆಚ್ಚಿನ ಒಂದು ಹುದ್ದೆಗೆ ಬರಲಿ, ದೇವರು ಒಳ್ಳೆಯ ಆರೋಗ್ಯನ ಅವರು ಕೊಡಲಿ ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನು.